Good morning ಎಲ್ಲರಿಗೂ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಇವತ್ತು ನಮ್ಮ ದೊಡ್ಡಮ್ಮ ಮನೇಲಿ ದೇವರ ಕಾರ್ಯ ಫಂಕ್ಷನ್ ಇದೆ. ಫಂಕ್ಷನಿಗೆ ಹೋಗೋದಿಕ್ಕೆ ಅಂತಲೇ ಊರಿಗೆ ಬಂದಿದ್ದೀನಿ. ಹೋಗೋದಿಕ್ಕೆಲ್ಲ ರೆಡಿ ಆಗಿದೆ. ಸೊ ಇದು ನನ್ನ ಪೂಜಾ ಫಂಕ್ಷನಿಗೆ ಹೋಗೋ ಔಟ್ಫಿಟ್ ಆಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಪೂಜೆ ಏನು, ಏನು ಸ್ಪೆಷಲ್, ಯಾರ್ಯಾರು ಬಂದಿದ್ರು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದು ನನ್ನ ಅಜ್ಜಿ ಮನೆ. ಅಜ್ಜಿ ಮನೆ ಇರೋದು ಹೊಸದುರ್ಗದಲ್ಲಿ. ಅಜ್ಜಿಗೆ ಹಾಗೂ ಅತ್ತೆಗೆ ಗಿಡಗಳಂದರೆ ತುಂಬ ಇಷ್ಟ. ಮನೆ ಮುಂದೆ ತುಂಬ ಚೆನ್ನಾಗಿ ಕಾಣಲಿ ಅಂತ ಸಖತ್ತಾಗಿ ಮೇಂಟೈನ್ ಮಾಡಿ ಸಾಕಷ್ಟು ವೆರೈಟೀಸ್ ಆಫ್ ಗಿಡಗಳನ್ನ ಹಾಕಿದ್ದಾರೆ. ಹಾಗಾಗಿ ಮನೆ ಮುಂದೆ ಸಖತ್ ಪೀಸ್ಫುಲ್ಲಾಗಿ ಗ್ರೀನ್ರಿಯಿಂದ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲರೂ ರೆಡಿಯಾಗಿ ನಮ್ಮ ಜರ್ನಿನ ಹೊಸದುರ್ಗದಿಂದ ಅಜ್ಜಂಪುರಕ್ಕೆ ಶುರು ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾಗಿ ನಿಮಗೆ ಯಾವುದೇ ರೀತಿ ನೋಟಿಫಿಕೇಷನ್ ಮಿಸ್ ಆಗಲ್ಲ ಅಂತ ಹೇಳ್ತೀನಿ. ಸೊ ಜರ್ನಿ ಶುರು ಮಾಡಿ ಅಜ್ಜಂಪುರನ ರೀಚ್ ಮಾಡಿ ದೊಡ್ಡಮ್ಮ ಮನೆನ ತಲುಪಿಬಿಟ್ವಿ. ದೊಡ್ಡಮ್ಮ ಮನೇಲಿ ಏನು ಫಂಕ್ಷನ್ ಅಂದರೆ, 2 ಡೇಸ್ ದೇವರ ಕಾರ್ಯ ಫಂಕ್ಷನ್ ನಡೀತಾ ಇದೆ. ಫಸ್ಟ್ ಡೇ ಮುತ್ತೈದೆಯರ ಪೂಜೆ ಹಾಗೂ ಎರಡನೇ ದಿನ ಚೌಡಮ್ಮ ದೇವಿಯರ ಪೂಜಾ ಕಾರ್ಯ ಇರುತ್ತೆ. ಸೊ ಇದು ಮೊದಲನೇ ದಿನದ ಪೂಜೆ ಹಾಗೂ ಕಸಿನ್ಸ್ನ ಮೀಟಪ್ ಮಾಡೋ ವ್ಲಾಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತೇ ಇದೆ, ಫಂಕ್ಷನ್ ಅಂದ್ರೇ ಹಾಗೆ ಅಲ್ವಾ? ಕಸಿನ್ಸ್ನ ಹಾಗೂ ರಿಲೇಟಿವ್ಸ್ನ ಮೀಟ್ ಮಾಡಿ ಹಾಗೂ ತುಂಬ ದಿನದಿಂದ ನೋಡದೇ ಇರುವಂಥ ರಿಲೇಟಿವ್ಸ್ನ ಮೀಟ್ ಮಾಡೋದೇ ಒಂದು ಖುಷಿಯಾದ ವಿಷಯ. ಮೀಟ್ ಮಾಡಿ ಅಕ್ಕ ತಂಗಿಯರು, ಕಸಿನ್ಸ್ ಯಾರ ಜೊತೆ ಆದರೂ ಕಷ್ಟ ಸುಖನ ಹಂಚ್ಕೊಂಡು ಸ್ವಲ್ಪ ಗಾಸಿಪ್ಸ್ನ ಮಾತಾಡಿ ಭಟ್ರು ಮಾಡಿರೋ ರುಚಿ ರುಚಿಯಾದ ಅಡುಗೆ ಊಟ ಮಾಡೋದಂತೂ ಇನ್ನೂ ಖುಷಿ. ಅದರಲ್ಲೂ ಬೆಸ್ಟ್ ಪಾರ್ಟ್ ಏನು ಹೇಳಿ? ಫೋಟೋಸ್ ಹಾಗೂ ಸೆಲ್ಫೀಸ್. ಸಾಕಾಗೋ ಅಷ್ಟು ಫೋಟೋಸ್ನೆಲ್ಲ ತಕ್ಕೊಂಡು ಗ್ಯಾಲ್ರಿಲಿ ಸ್ಟೋರೇಜ್ ಖಾಲಿಯಾಗಿದೆ ಅಂತ ಗೊತ್ತಾದಾಗ ಬೇಡದೇ ಇರೋವಂಥ ಫೋಟೋಸ್ ಡಿಲೀಟ್ ಮಾಡೋದು ಫನ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು ಹೋಳಿಗೆ ಊಟ, ತುಂಬಾ ರುಚಿಯಾಗಿ ಮಾಡಿದ್ರು. ಸೊ ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ನನ್ನ ಅಜ್ಜಿ ಹಾಗೂ ಫ್ರೆಂಡ್ಸ್. ಅವ್ರ ಫ್ರೆಂಡ್ಶಿಪ್ ಅಂತೂ ಸಿಕ್ಕಾಪಟ್ಟೆ ಪ್ಯೂರ್. ಅವ್ರನ್ನ ನೋಡಿ ನಾವೆಲ್ಲರೂ ಕಲೀಲೇಬೇಕು. ಈಗಿನ ಜನ್ರೇಷನಲ್ಲಿ ಯಾರೂ ಆ ಥರ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಲ್ಲ ಅಂತಲೇ ಹೇಳ್ಬೋದು. ಸೊ ನಾವಂತೂ ಫಸ್ಟ್ ಡೇ ಪೂಜೆನ ಮುಗಿಸ್ಬಿಟ್ಟು ರುಚಿ ರುಚಿಯಾದಂಥ ಹೋಳಿಗೆ ಊಟ ಮಾಡಿ ಸಾಕಷ್ಟು ಗಾಸಿಪ್ಸ್ನೆಲ್ಲ ಮಾತಾಡಿಕೊಂಡು ಸಖತ್ ಫನ್ ಎಂಟರ್ಟೈನ್ಮೆಂಟ್ ಆಗಿ ದಿನನ ಕಳೆದ್ವಿ ಅಂತ ಹೇಳ್ತಾ ಫಸ್ಟ್ ಡೇ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ವ್ಲಾಗ್ಗೋಸ್ಕರ ಸ್ಟೇ ಟ್ಯೂನ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.